ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮ್ಗೆ ಒಂದು ನನ್ನ ಕಿರು ಪರಿಚಯವನ್ನು ಮಾಡಿಕೊಡ್ತೀನಿ. ನೋಡಿರಿ, ನನ್ನ ಹೆಸರು ಅಕ್ಕ ಮಹಾದೇವಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬಾಗಲಕೋಟೆ ಜಿಲ್ಲೆ ಇಳಕಲ್. ನೋಡಿರಿ, ಇಳಕಲ್ ಅಂದ್ರೆ ಯಾರಿಗೆ ಗೊತ್ತಿಲ್ಲ? ಕರ್ನಾಟಕದಿರು ಕರ್ನಾಟಕದಲ್ಲಿರುವಂಥ ಎಲ್ಲರಿಗೂ ಇಳಕಲ್ ಗೊತ್ತು. ಯಾಕಂದ್ರೆ ಅಲ್ಲಿ ಸೀರೆ ಇರ್ಬೋದು, ಇಳಕಲ್ ಸೀರೆ, ಆಮೇಲೆ ಅಲ್ಲಿ ಗ್ರಾನೈಟ್, ಈ ಎಲ್ಲ ವಸ್ತುಗಳಿಂದ ಅದು ಬಹಳ ಪ್ರಸಿದ್ಧಿಯನ್ನು ಹೊಂದೈತಿ. ಇಂತಹ ಒಂದು ಸ್ಥಳದೊಳಗೆ ನಾ ಹುಟ್ಟೀನಂತ ಹೇಳ್ಕೊಳಕ್ಕೆ ನನಗೆ ಭಾಳ ಹೆಮ್ಮೆ ಅನ್ಸುತ್ತೆ. ನೋಡಿರಿ, ನನಗೆ ಮೂರು ಜನ ಸಿಸ್ಟರ್ಸ್, ಒಬ್ಬ ಬ್ರದರ್. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಳಕಲ್ಲು. ಆಮೇಲೆ ನನ್ನ ಡಿಗ್ರಿ ಒಳಗೂ ಶಿಕ್ಷಣ ಎಲ್ಲ ಇಳಕಲ್ ಒಳಗೆ ಮುಗೀತು. ಆಮೇಲೆ ನಾನು ಎಮ್ ಎ ಇನ್ ಕನ್ನಡ ಧಾರವಾಡ ಯೂನಿವರ್ಸಿಟಿಯಿಂದ ನಾನು ಮುಗಿಸಿದೆ. ಆಮೇಲೆ ಬಿ ಎಡ್ ಕೊಪ್ ಗುಲ್ಬರ್ಗ ಯೂನಿವರ್ಸಿಟಿಯಿಂದ ಬಿ ಎಡ್ ಮುಗಿಸಿದೆ. ನೋಡಿರಿ, ಈ ಥರ ನಂದು ವ್ಯಾಸಂಗ ಎಲ್ಲ ಮುಗೀತು. ನೋಡಿರಿ, ನನಗೆ ಕೇರಳದೊಳಗೆ ಮದುವೆ ಮಾಡಿಕೊಟ್ಟಾರ. ನನಗಿಬ್ಬರು ಮಕ್ಳು ಅದಾರ. ಒಬ್ಬ ಮಗನ ಹೆಸರು ಜಯಂತ್, ಒಬ್ಬ ಮಗನ ಹೆಸರು ವರುಣ್. ನಾನು ಕೇರಳದೊಳಗೆ ಈಗ ಅವ್ರ ಜೊತೆ ಎಲ್ಲ ನನ್ನ ಫ್ಯಾಮ್ಲಿ ಜೊತೆ ನಾನು ಅದೀನಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕೆ ನಮ್ಮ ಸಿಸ್ಟರ್ ನಮ್ಮ ಸಿಸ್ಟರ್ ಹೆಸರು ಶೋಭಾ ರೀ. ಅವ್ರು ಭಾಳ ನನಗೆ ಪ್ರಚೋದನೆ ಕೊಟ್ಟರು. ಯಾವಾಗಲೂ ಹೇಳೋರು, ನೀ ಯೂಟ್ಯೂಬ್ ಸ್ಟಾರ್ಟ್ ಮಾಡು, ಅಲ್ಲಿದೆಲ್ಲ ಶೇರ್ ಮಾಡು, ಹೀಗೆಲ್ಲ ಯಾವಾಗಲೂ ಹೇಳೋರು. ಹಾಗಾಗಿ ಅವ್ರದ್ದೊಂದು ಪ್ರೋತ್ಸಾಹದಿಂದ, ಅವರೊಂದು ಪ್ರಚೋದನೆಯಿಂದ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ಕೊಂಡು. ಒಂದು ರಾಜ್ಯದೊಳಗೆ ಹುಟ್ಟಿ ಒಂದು ರಾಜ್ಯದೊಳಗೆ ಜೀವನ ಮಾಡೋದಂದ್ರೆ ಬಹಳ ಕಷ್ಟ ಇರುತ್ತೆ. ಯಾಕಂದ್ರೆ ಅಲ್ಲಿ ಆಹಾರ ವಿಹಾರ ಇರ್ಬೋದು, ಆಮೇಲೆ ಕಲ್ಚರ್ ಇರ್ಬೋದು, ಆಚರಣೆಗಳಿರ್ಬೋದು, ಎಲ್ಲ ಭಾಳ ವ್ಯತ್ಯಾಸ ಇರುತ್ತೆ. ಹಾಗೆ ಅದೇ ರೀತಿ ರೀ ನನಗೂ ಹಾಗೆ ವ್ಯತ್ಯಾಸ, ಭಾಳ ವ್ಯತ್ಯಾಸ ಅನಿಸ್ತು. ನಾನು ನೋಡಿರಿ, ಇವಾಗ ಆದ್ರೂ ನಾನು ನನ್ನ ಮದುವೆಯಾಗಿ ಹದಿಮೂರು ವರ್ಷ ಆಯ್ತು. ಇವಾಗಾದರೂ ನನಗೆ ಈ ಕೇರಳದ ಊಟ ನಂಗೆ ಸೆಟ್ಟಾಗಿಲ್ಲ. ನಾ ನಾ ಇವಾಗಾದರೂ ನಾನು ಕರ್ನಾಟಕದ್ದು, ಅದು ಉತ್ತರ ಕರ್ನಾಟಕದ ಊಟ ನಂಗೆ ಭಾಳ ಇಷ್ಟ. ಹಾಗಾಗಿ ನನ್ನ ಮನೆಯಿಂದ ಅವರು ಜೋಳದ ಹಿಟ್ಟು, ಆಮೇಲೆ ಕಟಕ್ ರೊಟ್ಟಿ ಇಂಥವೆಲ್ಲ ಕಳಿಸ್ಕೊಡ್ತಾರೆ. ನನಗದು ಭಾಳ ಇಷ್ಟ. ಅದೇ ಥರ ನಮ್ಮ ಕರ್ನಾಟಕದ ಹಬ್ಬಗಳು, ದೀಪಾವಳಿ, ಆಮೇಲೆ ದಸರಾ, ಹಿಂಗಂತ ಹಬ್ಬಗಳು ನಾನು ಇಲ್ಲಿ ಆಚರಣೆ ಮಾಡ್ತೀನಿ. ಲಕ್ಷ್ಮೀ ಪೂಜೆ, ದೀಪಾವಳಿ ಮಾಡ್ತೀವಲ್ಲ ರೀ, ಲಕ್ಷ್ಮೀ ಪೂಜೆ ಅದು ಏನಂತ ಗೊತ್ತಿಲ್ಲ ಇಲ್ಲಿ ಇಲ್ಲಿ ಆ ಸಂಪ್ರದಾಯ ಇಲ್ಲ. ನಾ ಮಾಡ್ತೀನಿ ಅಲ್ಲಿ ಪೂಜೆಗಳು ಎಲ್ಲ ಎಲ್ಲ ಮಾಡ್ತೀನಿ. ಅದು ನನ್ನ ಮಕ್ಕಳೆಲ್ಲ ಗೊತ್ತಾಗಲಿ, ನಮ್ಮ ಕಲ್ಚರ್ ಅವ್ರಿಗೆ ಗೊತ್ತಾಗಲಿ ಅಂಥೇಳಿ ನಾನು ಅದೆಲ್ಲ ಮಾಡ್ತೀನಿ. ಆಮೇಲೆ ನನ್ನ ಹೆಸ್ರು ಅಕ್ಕ ಮಹಾದೇವಿ ಐತಲ್ರಿ, ಇಲ್ಲಿ ಕೇರಳದೊಳಗೆ ಈ ಹೆಸರು ಕೇಳಿದ ಕೂಡಲೇ ಎಲ್ಲರ್ಗೆ ಒಂಥರ ಆಶ್ಚರ್ಯ ಅನ್ಸುತ್ತೆ ಅವ್ರಿಗೆ. ಹೆಂಗೈತಲ್ಲ ಹೆಸರು, ಕೇಳೇ ಇಲ್ಲ, ಈ ಥರ ಹೆಸರು ನಾವು ಕೇಳಿಲ್ಲ, ಹೀಗೆಲ್ಲ ಹೇಳ್ತಾರೆ. ಆದ್ರೆ ನಮ್ಮ ಕರ್ನಾಟಕದೊಳಗಿರುವ ಹುಟ್ಟಿದಂಥ ಎಲ್ಲರ್ಗೂ ಈ ಹೆಸರು ಎಲ್ಲರ್ಗೆ ಚಿರಪರಿಚಿತ ರೀ. ಯಾಕಂದ್ರೆ ನಮ್ಮ ಅಪ್ ಏನು ಪಠ್ಯಕ್ರಮದೊಳಗೆ ಈ ಅಕ್ಕ ಮಹಾದೇವಿದು ಜೀವನ ಚರಿತ್ರೆ ಎಲ್ಲ ನಾವು ಓದ್ತೀವಿ. ಹಾಗಾಗಿ ಒಂದು ಸಣ್ಣ ಮಗುವಿಗೆ ಗೊತ್ತು ಅಕ್ಕ ಮಹಾದೇವಿ ಯಾರಿದ್ರು, ಹೆಂಗಿದ್ರು ಅಂಥೇಳಿ. ಹಾಗಾಗಿ ಈ ಹೆಸರು ಕರ್ನಾ ಕನ್ನಡಿಗರಿಗೆಲ್ಲರ್ಗೆ ಈ ಹೆಸರು ಚಿರಪರಿಚಿತ ಅಂತ ಹೇಳ್ಬೋದು. ಆದ್ರೆ ಬೇರೆ ರಾಜ್ಯದೊಳಗೆ ಹೆಸರು ಗೊತ್ತಿಲ್ಲಲ್ರಿ, ಹಾಗಾಗಿ ಅವ್ರು ಕೇಳ್ತಾರೆ ಅನ್ಕೊತೀನಿ ನಾನು.
ನೋಡಿರಿ, ಈ ಥರ ನನ್ನ ಕಿರು ಪರಿಚಯ ನಮ್ಗೆ ಹೇಳ್ಕೊಬೇಕನ್ನಿಸ್ತು, ನಾ ಹೇಳ್ಕೊಂಡೆ. ನೋಡಿರಿ, ನನ್ನ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ನಾ ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ನಿಮ್ಗೆ ಬಿಡ್ತೀನಿ, ಒಳ್ಳೆ ಒಳ್ಳೆ ವಿಚಾರಗಳನ್ನು ನಿಮ್ಗೆ ನನ್ಗೆ ಗೊತ್ತಿದ್ದೆಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತು ನಾನು ಹೊಸ ವಿಡಿಯೋದೊಳಗೆ ಬರ್ತೀನಿ. ಅದುವರೆಗೂ ನಿಮಗೆ ನಮಸ್ಕಾರ.